ಎಲ್ರಿಗೂ ನಮಸ್ಕಾರ ರೀ. Welcome back to my YouTube channel. ಇವತ್ತು ನಾನು ರಾತ್ರಿ ಅನ್ನಕ್ಕೆ ಟೊಮೆಟೊ ಗೊಜ್ಜು ಜೊತೆಗೆ ಸಲಾಡಾಗಿ ಬ್ರೋಕೊಲಿದು ಫ್ರೈ ಮಾಡ್ತಾಯಿದ್ದೀನಿ. ಬ್ರೋಕೊಲಿನ ನೀಟಾಗಿ ಉಗುರು ಬೆಚ್ಚಗಿರೋ ನೀರಿಗೆ ಸ್ವಲ್ಪ ಅರಶಿನ ಹಾಕಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಇದರಿಂದ ಭಾಳ ಹೆಲ್ತ್ ಬೆನಿಫಿಟ್ ಅದಾವು. ಇದನ್ನು ನಾವು ಅವಾಗವಾಗ ತಿಂತಾ ಇರಬೇಕು. ಇದನ್ನೀಗ ಫ್ರೈ ಮಾಡ್ಕೊಳ್ಳೋಣ. ಪ್ಯಾನ್ ಬಿಸಿಗಿಟ್ಟು ಅದಕ್ಕೆ ಪ್ಯಾನ್ ಬಿಸಿ ಆದ್ಮ್ಯಾಗ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು, ಬೆಣ್ಣೆ ಕರಿಗೆ ಆದಮೇಲೆ ಅದಕ್ಕೆ ನಾವು ಬ್ರೋಕೊಲಿನ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿಯಾದಂಥ ನೀರು ಹಾಕೊಳ್ಳೋದು ಬೇಡ, ಅದು ಹಬೆನಲ್ಲೇ ಬೇಯಬೇಕು. ಬೆಣ್ಣೆ ಹಾಕಿ ಫ್ರೈ ಮಾಡಾಕತ್ತೀವಲ್ಲ, ಮಸ್ತ್ ಟೇಸ್ಟ್ ಇರ್ತದೆ. ಅದು ಬೆಣ್ಣೆ ಫ್ಲೇವರು ಹಾಗೆ ಸಿಗ್ತಾ ಇರ್ತದೆ ಬಾಯಾಗ. ಇದಕ್ಕೀಗ ಸ್ವಲ್ಪ ಸ್ವಲ್ಪ ಅಗ್ದಿ ಬಿತ್ತ ಇಲ್ಲ ಅನ್ಬೇಕು ಅಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪು ಹಾಕಿ ಆದಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಪೌಡರ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚಲೋ ಹೊತ್ನಂಗೆ ಹಿಂಗೆ ತಳ ಹಿಡಿದೇ ಇರೋ ಥರ ಇದನ್ನು ಅವಾಗವಾಗ ಬಾಡಿಸ್ಕೊತಾ ಇರಬೇಕು. ಇದನ್ನು ಅವಾಗವಾಗ ಸ್ವಲ್ಪ ಆಡಿಸ್ತಾ ಇರಬೇಕು. ಒಂದು 5 ನಿಮಿಷ ಇದು ಬೇಯಿಸಿದ್ರೆ ಸಾಕ್ರಿ, ಜಾಸ್ತಿ ಏನೂ ಬೇಯಿಸೋದು ಬೇಡ. ಈಗ Broccoli fry ರೆಡಿ ಆಯ್ತು ರೀ. ಇವತ್ತು ನನ್ನ ರಾತ್ರಿ ಊಟಕ್ಕೆ ಬಿಸಿ ಅನ್ನ ತುಪ್ಪದ ಜೊತೆಗೆ ಟೊಮೆಟೊ ಗೊಜ್ಜು, ಎರಡು ಕಾಂಬಿನೇಷನ್ ಮಾತ್ರ ಮಸ್ತಾಗಿರ್ತೈತೆ ರೀ. ಮತ್ತು ಅದಕ್ಕೆ ನಾನು ಶಾಲೋ ಫ್ರೈಡ್ ಬ್ರೋಕೊಲಿ ಮತ್ತು ಸ್ವಲ್ಪ ಸಲಾಡ್ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ ಟೇಸ್ಟ್ ಮಾಡೋಣ, ಹೆಂಗದೆ ಅಂತ ನೋಡೋಣ. ಬ್ರೋಕೊಲಿನ ಬೆಣ್ಣೆ ಒಳಗೆ ನಾವು ಶಾಲೋ ಫ್ರೈ ಮಾಡಿದ್ವಲ್ಲ, ಪೆಪ್ಪರ ಮತ್ತು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಮಸ್ತ್ ಟೇಸ್ಟ್ ಇತ್ತು ರೀ ಇದು. ನಾ ತೋರ್ಸಕ್ಕಂಥ ವಿಧಾನದಲ್ಲಿ ನೀವು ಒಂದ್ಸಲ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ. ಇದರಿಂದ ಹೆಲ್ತ್ ಬೆನಿಫಿಟ್ಸು ಭಾಳ ಐತ್ರಿ. ಇದನ್ನು ನೀವು ಟ್ರೈ ಮಾಡಿ ಟೇಸ್ಟ್ ಹೆಂಗಿತ್ತಂತ ನನಗೆ ಕಮೆಂಟ್ ಮಾಡಿರಿ. ಹಂಗೆ ನಾನು ಮಾಡಿರ್ತಕ್ಕಂಥದ್ದು ಇವತ್ತು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಆ್ಯಂಡ್ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.